ಬದುಕಿನ ಕತ್ತಲನ್ನ ದೂರ ಮಾಡಿ ಸುಜ್ಞಾನವನ್ನ ಕರುಣಿಸುವ ಹಬ್ಬವೇ ಮಹಾಶಿವರಾತ್ರಿ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಹಾಸನ ನಗರದ ಸುಭಾಷ್ ಚೌಕದಲ್ಲಿರುವ ಮಲ್ಲೇಶ್ವರ ಸ್ವಾಮಿ ದೇಗುಲದಲ್ಲಿ ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ, ಅಭಿಷೇಕ, ಅರ್ಚನೆಗಳು ನೆರವೇರುತ್ತಿವೆ. ಮುಂಜಾನೆಯಿಂದಲೇ ಸಹಸ್ರಾರು ಭಕ್ತರು ದೇಗುಲಕ್ಕೆ ಆಗಮಿಸಿ ಮಲ್ಲೇಶ್ವರನ ದರ್ಶನ ಪಡೆಯುತ್ತಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಕ್ತಾದಿಗಳು ಶಿವಲಿಂಗಕ್ಕೆ ಹಾಲು ಮತ್ತು ಬಿಲ್ವಪತ್ರೆಯ ಅಭಿಷೇಕ ನೆರವೇರಿಸಿದರು. ದೇವಸ್ಥಾನದಲ್ಲಿ ಅಯೋಧ್ಯ ಶ್ರೀರಾಮಲಲ್ಲನ ಮೂರ್ತಿ ಇರಿಸಿ ದೇವಸ್ಥಾನಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಪ್ರಭು ಶ್ರೀರಾಮನ ದರ್ಶನ ಮಾಡುವ ಅವಕಾಶ ಕಲ್ಪಿಸಿಕೊಟ್ಟಿರುವುದು ವಿಶೇಷವಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಅರ್ಚನೆ, ಅಭಿಷೇಕ, ವಿವಿಧ ರೀತಿಯ ಪರಮೇಶ್ವರನ ನಾಮ ಪಠನೆ ಹಾಗೂ ಇಂದು ಸಂಜೆ 6 ಗಂಟೆಯಿಂದ ಪ್ರತಿ 3 ಗಂಟೆಗೆ ಮಹಾಶಿವಲಿಂಗಕ್ಕೆ ರುದ್ರಾಭಿಷೇಕ ನಡೆಯಲಿದ್ದು, ಜಿಲ್ಲೆಯ ಸಾವಿರಾರು ಭಕ್ತರು ಆಗಮಿಸಿ ಮಲ್ಲೇಶ್ವರನ ದರ್ಶನ ಪಡೆಯುವರು. ಶಿವರಾತ್ರಿ ಪ್ರಯುಕ್ತ ಬೆಳಗಿನ ಜಾವದವರೆಗೆ ಜಾಗರಣೆ ಮಾಡುವ ಭಕ್ತಾದಿಗಳು ಬೆಳಗಿನ ಜಾವದಲ್ಲಿ ಪರಮೇಶ್ವರನಿಗೆ ಜರುಗುವ ರುದ್ರಾಭಿಷೇಕವನ್ನು ವೀಕ್ಷಿಸಿ ಪುನೀತರಾಗುವರು.
ಇವತ್ತು ಹಾಸನದ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಸುಭಾಷ್ ಚೌಕ ಇಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತವಾಗಿ ವಿಶೇಷವಾದ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಶಿವಂಕರೋತೀತಿ ಶಂಕರ ಅಂತ, ಶುಭವನ್ನು ಉಂಟು ಮಾಡುವವನು, ಮಂಗಳವನ್ನು ಉಂಟು ಮಾಡುವವನು ಶಿವ ಎನ್ನುವ ಅರ್ಥದಲ್ಲಿ ಈ ವಾಕ್ಯ ಇದೆ. ನವರಾತ್ರಿ ಕಳೆದಿದೆ, ಶಿವರಾತ್ರಿ ಬಂದಿದೆ. ಅದು ಮಾಘ ಮಾಸ ತ್ರಯೋದಶಿ ಪ್ರದೋಷದ ದಿವಸ ಮಹಾಶಿವರಾತ್ರಿಯನ್ನು ಆಚರಣೆ ಮಾಡ್ತೇವೆ. ಶಿವರಾತ್ರಿ ಎನ್ನುವ ಅರ್ಥ ಯಾಕೆ ಬಂದಿದೆ ಕೇಳಿದ್ರೆ, ಎಲ್ಲ ರಾತ್ರಿಗಳಲ್ಲೂ ನಾವು ಸಾಧಾರಣವಾಗಿ ನಿದ್ರೆಯನ್ನು ಮಾಡ್ತಾ ಇರ್ತೇವೆ, ಆದ್ರೆ ಇವತ್ತಿನ ದಿವಸ ಜಾಗರಣೆ ಮಾಡ್ತೇವೆ.
ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಿಗ್ಗೆ 7:30ರಿಂದ 9:30 ತನಕ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ ಶಿವನಿಗೆ ನೆರವೇರಿದೆ. ಹಾಗೆ ಇವತ್ತಿನ ದಿವಸ ಸಾಯಂಕಾಲದಿಂದ ಆರಂಭಿಸಿ ನಾಳೆ ಬೆಳಗ್ಗಿನ ತನಕ 4 ಯಾಮಗಳಲ್ಲಿ ಶಿವನಿಗೆ ರುದ್ರಾಭಿಷೇಕ ನಡೆಯುತ್ತೆ. 3-3 ಗಂಟೆಗಳಿಗೆ ಒಂದು ಯಾಮ. ಸಾಯಂಕಾಲ 6 ಗಂಟೆಗೆ, ಪುನಃ ಮತ್ತೆ 10 ಗಂಟೆಗೆ, ಪುನಃ 2 ಗಂಟೆಗೆ, ಪುನಃ ಮತ್ತೆ 5 ಗಂಟೆಗೆ 4 ಯಾಮಗಳಲ್ಲಿ ಪಂಚಾಮೃತಾಭಿಷೇಕ ಹಾಗೂ ರುದ್ರಾಭಿಷೇಕ ನೆರವೇರ್ತಾ ಇದೆ. ಅಭಿಷೇಕ ಪ್ರಿಯೋ ಶಿವ, ಅಲಂಕಾರ ಪ್ರಿಯೋ ವಿಷ್ಣು ಎನ್ನುವ ಮಾತಿನಂತೆ ವಿಷ್ಣುವಿಗೆ ಅಲಂಕಾರ ಅತ್ಯಂತ ಪ್ರಿಯವಾಗಿರ್ತದೆ. ಈಶ್ವರನಿಗೆ ರುದ್ರಾಭಿಷೇಕ ಅಥವಾ ಜಲಾಭಿಷೇಕ ಅಥವಾ ಕ್ಷೀರಾಭಿಷೇಕ, ಅಭಿಷೇಕವನ್ನೇ ಇಷ್ಟಪಡುವಂಥ ದೇವತೆ. ಈ ರೀತಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಶಿವನಿಗೆ ಏಕಬಿಲ್ವಂ ಶಿವಾರ್ಪಣಂ ಎನ್ನುವಂಥ ಮಾತಿದೆ. ಒಂದು ಬಿಲ್ವ ದಳವನ್ನು ನಾವು ಶಿವನಿಗೆ ಅರ್ಪಣೆ ಮಾಡುವುದರ ಮುಖೇನವಾಗಿ ನಮ್ಮ ಪಾಪ, ಯಾವ್ಯಾವ ಜನ್ಮದ ಪಾಪ, ತ್ರಿಜನ್ಮಕೃತ ಪಾಪ ಅಂತ ಹೇಳ್ತೇವೆ. ಈ ಜನ್ಮದಲ್ಲಿ, ಹಿಂದಿನ ಜನ್ಮದಲ್ಲಿ, ಮತ್ತೆ ಅದಕ್ಕೂ ಹಿಂದಿನ ಜನ್ಮದಲ್ಲಿ 3 ಜನ್ಮಗಳ ಪಾಪವನ್ನು ನಾವು ಕಳೆದುಕೊಳ್ಳಬಹುದು. ನಮಃ ಶಿವ ಎನ್ನುವಂಥ ಪಂಚಾಕ್ಷರಿಯಲ್ಲಿ ನಕಾರ ನಮಗೆ ನಮಸ್ಕಾರ ರೂಪವನ್ನ, ನಾವು ಮಾಡುವಂಥ ನಮಸ್ಕಾರವನ್ನ, ಭಕ್ತಿಯನ್ನ ಸೂಚಿಸ್ತದೆ. ಮಕಾರ ಅದು ಮುಕ್ತಿಯ ಪಥವನ್ನ ಸೂಚಿಸ್ತಾ ಇದೆ. ಶಿ ಹೇಳುವಂಥ ಅಕ್ಷರ ಶಿವನನ್ನ ಹಾಗೂ ಶಕ್ತಿಯನ್ನ ಸೂಚಿಸ್ತಾ ಇದೆ. ವಕಾರ ಎನ್ನುವಂತು ವಾಮಮಾರ್ಗದಿಂದ ನಮ್ಮನ್ನ ಸತ್ಪಥದತ್ತಿಗೆ ನಡೆಯುವಂತೆ ತೋರಿಸ್ತಾ ಇದೆ. ಯಕಾರ ಆ ಭವಾನಿಯ ಸ್ವರೂಪವನ್ನು ತೋರಿಸ್ತಾ ಇದೆ. ನಮಃಶಿವಾಯ ಹೇಳಿ ಒಂದು ಬಿಲ್ವದಳವನ್ನ ಅಥವಾ ಕ್ಷೀರಾಭಿಷೇಕವನ್ನ ಮಾಡುವುದರ ಮುಖೇನವಾಗಿ ಆ ಭಗವಂತನ ಪಾರ್ವತಿ ಪರಮೇಶ್ವರ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗುವುದು ಖಚಿತ. ಆದ್ದರಿಂದ ಈ ಶಿವನ ಸನ್ನಿಧಿಯಲ್ಲಿ, ಮಲ್ಲೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಸ್ವತಃ ತಮ್ಮ ಕೈಯಿಂದಲೇ ಕ್ಷೀರಾಭಿಷೇಕವನ್ನ, ಬಿಲ್ವಾರ್ಚನೆಯನ್ನು ಮಾಡುವಂತ ಸುಗಮ ಅವಕಾಶ ನಮಗೆ ಸಿಕ್ಕಿದೆ. ಹಾಗಾಗಿ ಅದನ್ನ ಬಳಸಿಕೊಳ್ಳುವುದರ ಮುಖೇನವಾಗಿ ಆ ಭಗವಂತನ ಪಾರ್ವತಿ ಪರಮೇಶ್ವರ ಅನುಗ್ರಹಕ್ಕೆ ಪಾತ್ರರಾಗೋಣ. ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ಈ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಸನ್ನಿಧಾನದಲ್ಲಿ ನೆರವೇರ್ತಾ ಇದೆ. 6:30ರಿಂದ ಸಾಯಂಕಾಲ 7:30ರವರೆಗೆ ಭಜನಾ ಶ್ರೀನಿಧಿ ಭಜನಾ ಮಂಡಳಿ ಇವರಿಂದ ಭಜನೆ ಕಾರ್ಯಕ್ರಮ ಹಾಗೂ ರಾತ್ರಿ 7:30ರಿಂದ 8:30ರವರೆಗೆ ಭರತನಾಟ್ಯ ಕಾರ್ಯಕ್ರಮ ಭಾರತಿ ಸಂಗೀತ ನಾಟ್ಯ ಸಂಘ ಹಾಸನ ಇವರಿಂದ ಹಾಗೂ ರಾತ್ರಿ 8:30ರಿಂದ 9:30ರ ತನಕ ಪುನಃ ಭರತನಾಟ್ಯ ನೂಪುರ ಕಲಾಕ್ಷೇತ್ರ ಹನುಮಂತಪುರ ಇವರಿಂದ, ಹಾಗೆ 9:30ರಿಂದ 10:30ರವರೆಗೆ ಭರತನಾಟ್ಯ ಕಾರ್ಯಕ್ರಮ ಪುನಃ ಮುಂದುವರಿತಾ ಇದೆ ಹಿರಣ್ಮಯಿ ನೃತ್ಯಾಲಯ ಹಾಸನ ಇವರಿಂದ. 10:30ರಿಂದ ರಾತ್ರಿ ಜೂನಿಯರ್ ರಾಜ್ಕುಮಾರ್ ಅವರಿಂದ ಸಂಗೀತ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಅದು ಹೆಚ್ಚು ಕಮ್ಮಿ 1:30 ತನಕ ನೆರವೇರ್ತಾ ಇದೆ. ಮರುದಿನ ನಾಳೆ ಇಲ್ಲಿ ಇದೇ ಸನ್ನಿಧಾನದಲ್ಲಿ ನೆರವೇರಲಿದೆ. ಹಾಗೆ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ, ತೀರ್ಥ ಎಲ್ಲ, ತೀರ್ಥ ಪ್ರಸಾದ ವಿನಿಯೋಗ ಎಲ್ಲ ಬೆಳಿಗ್ಗೆಯಿಂದ ನಾಳೆ ಬೆಳಿಗ್ಗೆವರೆಗೂ ವ್ಯವಸ್ಥೆ ಮಾಡಲಾಗಿದೆ. ಈ ಒಂದು ಸುಸಂದರ್ಭದಲ್ಲಿ ಭಕ್ತಾದಿಗಳು ತಮ್ಮ ಎಲ್ಲ ದುಗುಡ ದುಮ್ಮಾನಗಳನ್ನು ಕಳೆದುಕೊಂಡು ಆ ಶಿವನ ಅನುಗ್ರಹದಿಂದ ನಮ್ಮ ಜೀವನವನ್ನು ಪಾವನ ಮಾಡಿಕೊಂಡು ನಮ್ಮ ಪಾಪಗಳನ್ನು ಕಳೆದುಕೊಂಡು ಮುಕ್ತಿಯ ಪಥದತ್ತ ನಾವು ಈ ಒಂದು ಸುಸಂದರ್ಭದಲ್ಲಿ ಹೋಗ್ಬೋದು. ಶಿವನ ಕೃಪೆಗೆ ಪಾತ್ರರಾದಲ್ಲಿ ಎಲ್ಲ ಮಂಗಳಮಯ ಜೀವನ ನಮಗಾಗ್ತದೆ. ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು, ರೋಗ ರುಜಿನಗಳನ್ನೆಲ್ಲ ಪರಿಹರಿಸುವಂಥ ಸುದಿನ, ನಮ್ಮ ಕಷ್ಟ ಕೋಟಲೆಗಳೆಲ್ಲ ಕಳೆಯುವಂಥ ದಿನ. ಎಲ್ಲರೂ ಓಂ ನಮಃ ಶಿವಾಯ ಎನ್ನುವಂಥ ಪಂಚಾಕ್ಷರಿ ಜಪವನ್ನ ನೆರವೇರಿಸಿಕೊಳ್ಳುತ್ತಾ ಎಲ್ಲರೂ ಆ ಶಿವನನ್ನ ಭಜಿಸುವುದರಿಂದ ಈ ಒಂದು ಶಿವರಾತ್ರಿಯನ್ನ ವಿಶೇಷವಾಗಿ ನಾವು ಒಂದು ಶಿವನ ಪರಮೇಶ್ವರನ ಅನುಗ್ರಹವನ್ನು ಪಡೆದುಕೊಳ್ಳುವ ಮೂಲಕ ಮಾಡ್ತಾ ಇದ್ದೇವೆ. ಎಲ್ಲರೂ ಭಾಗವಹಿಸಲಿ ಅಂತ ತಾವು ಸಹ ನಿಮ್ಮ ವಾಹಿನಿ ಮೂಲಕ ಕೇಳ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
5-6 ವರ್ಷದಿಂದ ಬರ್ತಾ ಇದ್ದೀವಿ. ಏನು ಶಿವರಾತ್ರಿ ಹಬ್ಬದ ದಿವಸ ಏನು ಶಿವನ ಲಿಂಗ ಸ್ವರೂಪಿಯಾದಂಥ ಶಿವನ ದರ್ಶನ ಮಾಡೋದ್ರಿಂದ ಎಲ್ಲರಿಗೂ ಸಹ ಏನು ಆರೋಗ್ಯ ಮತ್ತು ಐಶ್ವರ್ಯಗಳು ಸಿಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಈ ಒಂದು ದಿನ ಶಿವರಾತ್ರಿಯ ವಿಶೇಷ ಏನಂತಂದ್ರೆ, ಈ ಶಿವನು ಸಹ ಧ್ಯಾನಕ್ಕೆ ಹೋಗುವಂಥ ದಿನ ಅಂತ ಇವತ್ತು. ಇವತ್ತು ಶಿವನ ಪೂಜೆ ಮಾಡೋದ್ರಿಂದ, ಶಿವನ ಆರಾಧನೆ ಮಾಡೋದ್ರಿಂದ, ಶಿವನ ಸ್ತೋತ್ರಗಳು ಹೇಳೋದ್ರಿಂದ ಎಲ್ಲರಿಗೂ ಸಹ ಒಳ್ಳೆಯದಾಗುತ್ತೆ ಅನ್ನೋದು ನಮ್ಮ ಹಿರಿಯರಿಂದ ಬಂದಂಥ ಒಂದು ನಂಬಿಕೆ. ಅದೇ ರೀತಿ ಪ್ರತಿ ವರ್ಷದಂತೆ ನಾವು ನಮ್ಮ ಎಲ್ಲ ದೇವಸ್ಥಾನಗಳು, ನಮ್ಮ ಹಾಸನದಲ್ಲಿರುವಂಥ ಎಲ್ಲ ಶಿವಲಿಂಗಗಳನ್ನು ದರ್ಶನ ಮಾಡ್ತಾ ಇದ್ದೀವಿ. ಅದೇ ಥರ ನಾವು ಇವತ್ತು ಸಹ ಮಳೆ ಮಲ್ಲೇಶ್ವರ ದೇವಸ್ಥಾನ ಸಹ ದರ್ಶನ ಮಾಡಿದ್ದೀವಿ. ಇನ್ನೂ ಸಹ ತುಂಬ ಎಲ್ಲ ರೀತಿಯಂತಹ ತುಂಬ ವಿಜೃಂಭಣೆಯಿಂದ ಶಿವರಾತ್ರಿ ಆಚರಣೆ ಮಾಡ್ತಾರೆ. ಇವತ್ತು ಸಂಜೆ ಜಾಗರಣೆ ಸಹ ಇರುತ್ತೆ. ಅದೇ ರೀತಿ ಎಲ್ಲರೂ ಸಹ ಶಿವನ ಕೃಪೆಯಲ್ಲಿ ಪಾತ್ರರಾಗಿ ಅಂತ ನಾನು ಈ ಮೂಲಕ ಪ್ರಾರ್ಥಿಸ್ಕೊಳ್ತೀನಿ.